ಇಲ್ಲಿಂದ ಹಿಡ್ಕೊಂಡು ಹಿರಿಯೂರ್ವರೆಗೆ ಹೋದರು, ಈ ಕಡೆ ಇವೆಂದ ಯರಬಳ್ಳಿ ಇವೆಂದ ಚಳ್ಳಕೆರೆ ಇವೆಂದ ಚಿತ್ರದುರ್ಗ ಇವರು ಒಂದು ಕೆರೆ ಇಲ್ಲ. ಅಪ್ ಟು ಎಲ್ಲಿವರೆಗೂ ಹಿರಿಯೂರ್ವರೆಗೂ
ಐಮಂಗಳದಿಂದ ಯರಬಳ್ಳಿ ಅರ್ತಿಕೋಟೆ ಹಿರಿಯೂರ್ವರೆಗೂ ಒಂದು ಕೆರೆ ಇಲ್ಲ ನಿಮಗೆ ಹತ್ರದಲ್ಲಿ ಎಲ್ಲೂ ಇಲ್ಲ.
ಒಂದು ಕೆರೆ ಇಲ್ಲ ಸೆಂಟ್ರಲ್ಲಿ. ಹಾಂ, ಈ ಕಡೆ ಹದಿನೈದು ಕಿಲೋಮೀಟ್ರ್, ಈ ಕಡೆ ಹದಿನೈದು ಕಿಲೋಮೀಟ್ರು, ಅಪ್ ಟು ವದ್ದಿಕೆರೆಯಿಂದ ಹಿಡ್ಕೊಂಡು ಅಪ್ ಟು ಹಿರಿಯೂರ್ವರೆಗೂ ಎರಡು ಐವ ಸೆಂಟ್ರಲ್ಲಿ ಒಂದು ಕೆರೆ ಇಲ್ಲ, ಒಂದು ಕೆರೆ ಇಲ್ಲ.
ಹ್ಮ್ ಹ್ಮ್ ಒಂದು ಕೆರೆ ಇಲ್ಲ.
ಒಂದು ಹತ್ತು ಹನ್ನೆರಡು ಎಮ್ಮೆ ಇದ್ದಾವೆ, ಒಂದು ಹತ್ತು ಒಂದು ಎಂಟು ಸಿಂಧಿ ಹಸು ಇದ್ದಾವೆ, ಒಂದು ಜೊತೆ ಎತ್ತಿದ್ದಾವೆ.
ಓಕೆ ಓಕೆ ಹಾಂ ಓಕೆ
ಈ ಸಾರಿ ಒಂದು ಸ್ವಲ್ಪ ಮಳೆ ಪ್ರಮಾಣ ಕಡಿಮೆ ಇರೋದ್ರಿಂದ ಒಂದು ಹದಿನೈದು ದಿವಸ ಗ್ಯಾಪ್ ಜಾಸ್ತಿ ತಗೊಂಡು ಈ ಸಾರಿ ಬಳಸೇ ಇಲ್ಲ.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ಕೊಟ್ಟಿಗೆ ಗೊಬ್ಬರ ಇರೋದ್ರಿಂದ ಎಲ್ದಾಗಿರುತ್ತೆ ಪೈರು ಅಷ್ಟೇ.
ಓಕೆ ಕೊಬ್ಬರಿ ಗೊಬ್ಬರಿಗೆ
ಹೊಂದಾವಣಿಕೆ ಇರಲೇಬೇಕು ಅಷ್ಟೇ. ಸಂಸಾರ ಅಂದಮೇಲೆ ಹಾಗೂ ಎಲ್ಲದಕ್ಕೂ ಒಂದು ತಾಳ್ಮೆ ಎಲ್ಲ ಇದ್ದರೆ ನಡೀತೈತೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ತಾಳ್ಮೆನೇ ಮೇಯ್ನ್ ಆಗುತ್ತೆ, ಸಹಜ.
ಓಕೆ ಹಾಂ ಹಾಂ
ಇಲ್ಲ, ಕೃಷಿ ಜೀವನ ಸಂತೋಷದಾಯಕ ಇರುತ್ತೆ. ಹೊರಗಡೆ ಎಲ್ಲ ಏನೇ ನಾವು ಎಲ್ಲೇ ಮಾಡಿದ್ರು ಎಲ್ಲೇ ದುಡಿದ್ರು ಹೊರಗಡೆ ಎಲ್ಲ ಕಡೆ ಕೆಲಸ ಮಾಡಿದ್ದೀವಿ, ಮಾಡ್ದೇ ಇದ್ದೇನಿಲ್ಲ.
ಸಂತೋಷದಾಯಕವಾಗಿದೆ. ಹಾಂ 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 ಓಕೆ
ಎಸ್ ಸಿ ಜಡ್ಡಲ್ಲೆಲ್ಲ ಕೆಲಸ ಮಾಡಿದ್ವಿ.
ಹ್ಮ್ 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 ಹ್ಮ್
ಬಟ್ ಇದರಲ್ಲಿ ಇದ್ದಷ್ಟು ತೃಪ್ತಿ ಇನ್ನೊಂದರಲ್ಲಿ ಆಗಲ್ಲ. ಹಾಂ ಅಷ್ಟೇ.
ಓಕೆ ಓಕೆ
ಹೊರಗಡೆ ಮಾಡಿದ್ದೀನಿ, ಹೈದ್ರಾಬಾದು, ಚೆನ್ನೈ. ಚೆನ್ನಾಗಿ ಒಂದು ಸೋಯಿಂಗ್ ಎಲ್ಲ ಕರೆಕ್ಟಾಗಿದ್ದು ಗೊಬ್ಬರ ಎಲ್ಲ ಚೆನ್ನಾಗಿದ್ದರೆ ಒನ್ ಏಯ್ಟಿ ತನಕ ನಾವು ನೂರ ಎಂಬತ್ತರ ತನಕ ತೆಗಿಬೋದು ಸರ್, ನೂರ ಎಂಬತ್ತು.
ಹ್ಮ್ ಹ್ಮ್ ಹಾಂ ಓಕೆ. ಸ್ನೇಹಿತರೆ ನಮಸ್ಕಾರ. ಇದು ಐಮಂಗಳ ಹೋಬಳಿ ವದ್ದಿಕೆರೆ ಗ್ರಾಮದಲ್ಲಿ ರೈತರು ಈರುಳ್ಳಿ ಬೆಳೆದಿದ್ದಾರೆ. ಈರುಳ್ಳಿ ಸ್ವಲ್ಪ ದಪ್ಪನೂ ಆಗಿದೆ, ಸ್ವಲ್ಪ ಒಂದ್ ಕಡೆ ತೆಳುವು ಆಗಿದೆ, ಸ್ವಲ್ಪ ನೀರಿಂದು ಕೊರತೆ ಇರೋದ್ರಿಂದ ಇದಿನ್ನೂ ಕಟಾವು ಇಪ್ಪತ್ತರಿಂದ ಇಪ್ಪತ್ತು ದಿವಸದಿಂದ ಒಂದು ತಿಂಗಳು ಬೇಕು.
ಹ್ಞೂ
ಇವ್ರು ಯಾವ ತರ ಈರುಳ್ಳಿ ಬೆಳಿತಿದಾರೆ ಅಂತ ಹೇಳಿ ಇಲ್ಲಿ ರೈತರು ಇದ್ದಾರೆ, ಅವ್ರ ಕಡೆಯಿಂದಾನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಅಣ್ಣರ ನಮಸ್ಕಾರ.
ನಮಸ್ತೆ
ಅಣ್ಣರ, ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಡ್ರಿ.
ಸರ್, ನಮ್ಮ ಹೆಸರು ಗುರುಸಿದ್ದಪ್ಪ ಅಂತ ಹೇಳ್ಬಿಟ್ಟು, ವದ್ದಿಕೆರೆ ಗ್ರಾಮ, ಐಮಂಗಳ ಹೋಬಳಿ, M D M D Kote panchayat, ಹಿರಿಯೂರು ತಾಲೂಕು.
ಓಕೆ. ಹಾಂ ಹಾಂ ಯಾವ ಹಿರಿಯೂರು ತಾಲೂಕಲ್ಲ? ಹಾಂ ಓಕೆ ಓಕೆ ಅಣ್ಣ, ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಸರ್ ನಮ್ಮದು ಟೋಟಲ್ ಹನ್ನೆರಡು ಎಕರೆ ಜಮೀನು.
ಹಾಂ ಓಕೆ. ಇಲ್ಲಿ ಈರುಳ್ಳಿ ಎಷ್ಟು ಎಕರೆ ಹಾಕ್ಯಾರೆ?
ಈರುಳ್ಳಿ ಇರೋದು ಒಂದು ಎರಡು ಎಕರೆ ಇದೆ.
ಎರಡು ಎಕರೆ.
ಎರಡು ಎಕರೆ.
ಓಕೆ ಅಣ್ಣ, ಅಲ್ಲಿ ಪೈಪಿಂದ ಆ ಕಡೆಗೆ ಒಂದು ಸ್ವಲ್ಪ ತೆಳುವಾಗಿದೆ, ಪೈಪಿಂದ ಈ ಕಡೆಗೆ ಚೆನ್ನಾಗಿದೆ, ಯಾಕೆ ಹಿಂಗಾಗಿತ್ತು ಅಣ್ಣ?
ವಾಟರ್ ಸೋರ್ಸ್ ಕಡಿಮೆ ಇರೋದ್ರಿಂದನ ಮಳೆ ಬರಲಿಲ್ಲ.
ಹಾಂ ಹಾಂ ಹಾಂ
ಒಂದು ಬೀಜ ಸೋಯಿಂಗ್ ಮಾಡಿ ಒಂದು ತಿಂಗಳು ಮಳೆ ಬರಲಿಲ್ಲ.
ಓಕೆ
ಹಂಗಾಗಿ ಈ ಸ್ಟಾರ್ಟಿಂಗ್ ಇದಕ್ಕೇನ ನೀರು ಕಟ್ಟಿದ್ವಿ, ಅದಕ್ಕೆ ಒಂದು ಸ್ವಲ್ಪ ಹನಿ ಬಂತು.
ಹಾಂ
ಅದು ಜಜ್ಜಿನೆಲ್ಲ ಒಂದು ಸ್ವಲ್ಪ ಆ ಭಾಗ ಆ ಬೇಗ ಆ ಮಳೆಗೇನೆ ತೇವಾಂಶ ಆಗಿ ಬೀಜ ಗಬ್ಗರ್ಗುತ್ತೆ.
ಓಕೆ ಹಾಂ.
ಹಾಂ ಹಾಂ ಹಾಂ
ಮೊಳಕೆ ಬಂದು ಹಂಗಾಗಿ ತೆಳುವಾಗಿದೆ, ಹುಟ್ಟೋದಿಲ್ಲ, ಹಂಗೆ ಗಬ್ಬು ಕರಗುತ್ತೆ ಗಬ್ಬ.
ಮೊಳಕೆ ಬಂದ್ಬಿಟ್ಟು ಅದು ಹುಟ್ಟಲ್ಲ, ಹಂಗೆ ಕರ್ಗೋಗುತ್ತೆ. ಓಕೆ, ನೀರಿನ ಕೊರತೆ ಐತಣ್ಣ ಇಲ್ಲಿ?
ಹಾಂ, ಕೆಲವು ಭಾಗ ನೀರಿನ ಕೊರತೆ ಇದೆ, ಕೆಲವು ಭಾಗ ಸಫಿಷಿಯೆಂಟೂ ಇದಾವೆ. ಈ ಭಾಗ ಈ ಸರಿ ಆಲ್ಮೋಸ್ಟ್ ಆಲ್ ವಾಟ್ರ್ ಈ ಮೂರು ವರ್ಷ ಮಳೆ ಇಲ್ಲದ್ರಿಂದ ನೀರು ಕಡಿಮೆ ಇತ್ತು, ನೀರು ಕಡಿಮೆನೇ ಆಲ್ಮೋಸ್ಟ್ ಆಲ್.
ಹ್ಮ್ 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 ಓಕೆ ಅಣ್ಣ, ಇದು ಯಾವ ಥರ ನೆಲ ಅಣ್ಣ ಇದು?
ಬ್ಲ್ಯಾಕ್ ಸಾಯಿಲನೇ, ಪ್ಯೂರ್ ಬ್ಲ್ಯಾಕ್ ಅಲ್ಲಲ್ಲ, ಒಂದು ಸ್ವಲ್ಪ ಜಜ್ಜ್ ಬರುತ್ತೆ, mix black
ಪೂರ್ತಿ ಪ್ಯೂರ್ ಬ್ಲಾಕಾ ಅಥವಾ ಮಿಕ್ಸ್ ಐತಾ? okay, mix block.
Mix ಬರುತ್ತೆ, ಒಂದು ಸ್ವಲ್ಪ ಜಜ್ಜ್ ಬರುತ್ತೆ.
ಹಾಂ ಹಾಂ ಹಾಂ
ಪ್ಯೂರ್ ಏರಿಯಾನಲ್ಲ ಈ ಭಾಗ. ಕೆಲವು ಭಾಗ ಆ ಕಡೆ ಹೋದರೆ ಪ್ಯೂರ್ ಏರಿಯಾ ಸಿಗ್ತವೆ.
ಹಾಂ ಓಕೆ ಅಣ್ಣ, ಅಲ್ಲಿಂದ ಹತ್ಲ ಸ್ವಲ್ಪ ರಾಗಿ ಹಾಕಿರಲ್ಲ?
ಅಲ್ಲೊಂದು ಸ್ವಲ್ಪ ರಾಗಿ ಹಾಕಿದೆ, ಅದು ಈರುಳ್ಳಿ ತೆಳುವಾತಂತ ತೆಗೆದುಬಿಟ್ಟು ರಾಗಿ ಹಾಕಿರೋದು.
ರಾಗಿ ಹಾಕಿರೋದು.
ಇದು ಸೀಡ್ಸ್ ಬಂದು Kalash seeds, Kalash seeds one seven one Sangam ಸಂಗಮ್ನಲ್ಲಿ one seven double zero.
Colour sheets. ಹಾಂ, ಯಾವುದು Sangam selection ಅಥವಾ one seven double zero?
ಹೌದು, ಕಳೆದ ಸರಿನೇ ಇದನ್ನು ಹಾಕಿದ್ದೆ.
Okay ಅಣ್ಣ, ಇದು ಮುಂಗಾರಲ್ಲಿ ಇದು ಯಾವ ಯಾವ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಣ್ಣ?
ಚೆನ್ನಾಗಿ ಬರುತ್ತೆ. ಎಕರೆಗೆ ಏನಲ್ಲ ಅಂದ್ರೂ ಸಫಿಷಿಯೆಂಟಾಗಿ ಬೆಳೆದ್ರೂ ಒಂದು ನೂರು ನೂರೈವತ್ತು ಪ್ಯಾಕೆಟಿಂದ ನಾವು ಕ್ರಾಸ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಒಂದು ಸೋಯಿಂಗ್ ಎಲ್ಲ ಕರೆಕ್ಟಾಗಿದ್ದು ಗೊಬ್ಬರ ಎಲ್ಲ ಚೆನ್ನಾಗಿದ್ದರೆ ಒನ್ ಏಯ್ಟಿ ತನಕ ನಾವು ನೂರ ಎಂಬತ್ತರ ತನಕ ತೆಗಿಬೋದು ಸರ್, ನೂರ ಎಂಬತ್ತು ಪ್ಯಾಕೆಟ್.
ಹ್ಞೂ ಹ್ಞೂ ಹಾಂ ಓಕೆ ಅಣ್ಣ, ನೋಡ್ತಾ ನಿಮ್ಮ ಹೊಲದಲ್ಲಿ ಇವತ್ತು ಭಾಳ ಜನ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ
ಇವ್ರು ಯಾರು ಕೂಲಿ ಕಾರ್ಮಿಕರಲ್ಲ, ಎಲ್ಲ ಸಂಬಂಧಿಕರು ಅಥವಾ ಅಣ್ಣ ತಮ್ಮಗಳು ಏನೋ ಇರಂಗಿದ್ದೀರಾ?
ಎಲ್ಲ ಮನೆಯವರು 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 ನಮ್ಮ ಅತ್ತಿಗೆ ಇದ್ದಾರೆ, ನಮ್ಮ ಮನೆಯವರಿದ್ದಾರೆ, ನಮ್ಮ ಅಣ್ಣನ ಮಗಳಿದ್ದಾರೆ, ಇನ್ನೊಂದಿಬ್ಬರು ನಮ್ಮ ಬ್ರದರ್ಸ್ ಇದ್ದಾರೆ.
ಯಾರ್ಯಾರು ಇದ್ದೀರಲ್ಲ ಇವತ್ತು? ಹ್ಞೂ ಓಕೆ. ಹಾಂ ಹಾಂ ಹಾಂ
ಹಾಂ, ಒಂದು ಮುನ್ನೂರು ಮೀಟ್ರ್, ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಮೀಟ್ರ್
ಓಕೆ, ಊರಿಂದ ಎಷ್ಟು ಕಿಲೋಮೀಟ್ರ್ ಅಣ್ಣ ಇದು? ಮುನ್ನೂರು ಮೀಟ್ರ್. ಓಕೆ, ನೀವು ರಿಲೇಷನ್ ಅವರೆಲ್ಲ ಒಟ್ಟಿಗೆ ಇದ್ದೀರಾ, ಬೇರೆ ಬೇರೆ ಇದ್ದೀರಣ್ಣ?
ಎಲ್ಲ ಜೊತೆಗಿದೆ ಸರ್, ಎಲ್ಲ ಜೊತೆಗೆ ಮಾಡ್ತೀವಿ.
ಈಗ ಜಮೀನು ಎಲ್ಲ ಜೊತೆಗೇನು ಮಾಡ್ತಾ ಇದ್ದೀರಾ? ಹಾಂ ಓಕೆ ಅಣ್ಣ, ನಾರ್ಮಲಾಗಿ ಅಲ್ಲಿ ಎಷ್ಟು ವರ್ಷದಿಂದ ನೀವು ಈರುಳ್ಳಿ ಬೆಳೀತಾ ಇದ್ದೀರಾ ಅನುಭವ?
ಹಾಂ, ನಾನು ಈರುಳ್ಳಿ ಏನು ಜಾಸ್ತಿ ಬೆಳೆದಿಲ್ಲ, ಮುಂಚೆಲ್ಲ ಡ್ರೈ ಲ್ಯಾಂಡ್ ಇದ್ದಿದ್ದು, ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ಬೆಳೀತಾ ಇದ್ದೀವಿ ಸರ್.
ಓಕೆ ಓಕೆ ಓಕೆ, ನೀರಾವರಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ನಾನು ನೀರಾವರಿ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಐದು ವರ್ಷದಿಂದ ಈರುಳ್ಳಿ ಬೆಳೀತಾ ಇದ್ದೀನಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಹಾಂ ಓಕೆ,
ಮುಂಚೆ ಮುಂಚೆಲ್ಲ ಯಾವಾಗಾದ್ರೂ ಒಂದು ಸ್ವಲ್ಪ ಡ್ರೈನಲ್ಲಿ ಕ ಡ್ರೈ ಲ್ಯಾಂಡ್ಗೆ ಹಾಕ್ಯಂತಿದ್ವಿ, ಮಳೆ ಆಶ್ರಯಕ್ಕೆ ಬೆಳೀತಿದ್ವಿ.
ಐದು ವರ್ಷದಿಂದ ಬೆಳೀತಾ ಇದ್ದೀರಾ? ಹ್ಞೂ, ಮಳೆ ಆಶ್ರಿತದಲ್ಲಿ. ಹಾಂ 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 ಓಕೆ, ಇವತ್ತು ಏನು ಕೆಲಸ ಮಾಡ್ತಾ ಇದ್ದೀರಣ್ಣ ಹೊಲದಲ್ಲಿ?
ಕಳೆ ತೆಗಿತೀವಿ ಸರ್.
ಇದು ಎಷ್ಟನೇ ಸಾರಿ ಅಣ್ಣ ಕಳೆ ತೆಗಿತಿರೋದು?
ಇದು ಮೂರನೇ ಸರಿ, ಮೂರನೇ ಟೈಮ್
ಮೂರನೇ ಸಾರಿ. ಕೂಲರ್ ಇಟ್ಟಿದ್ರಣ್ಣ ಎಲ್ಲ ನೀವು ಮನೆಯಾಗ್ಲಾರ ಕೆಲಸ ಮಾಡ್ಕೊಂತೀರಾ?
ಸರ್. ಕೂಲರ್ನು ಕೂಲರ್ನೇ ನಾವೇನು ಜಾಸ್ತಿ ಹಾಕಲ್ಲ, ಬಲ್ಕ್ ಆಗಿದ್ದರೆ ಕೂಲರ್ನ ಅವಶ್ಯಕತೆ ಇರುತ್ತೆ. ನಮ್ಮ ಮನೆಯಲ್ಲೇ ಜನ ಇದ್ದೀವಿ, ಹೆಚ್ಚು ಕಡಿಮೆ ಒಂದು ಹತ್ತು ಹತ್ತು ಹದಿನೈದು ಜನ ಮೇಲ್ಪಟ್ಟಿದ್ದೀವಿ.
ಹ್ಞೂ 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 ಓಕೆ ಓಕೆ, ನಿಮ್ಮ ಕೆಲಸ ನೀವೇ ಮಾಡ್ಕೊತೀರಾ?
ಹಾಗಾಗಿ ಮನೆಯವರೇ ಮಾಡಿ ನಾವು ಮಾಡ್ಕೊಳ್ತೀವಿ.
ಓಕೆ
ಏನು ಟೈಮ್ ಇದ್ದಾಗ ಕೂಲರ್ನ ಹಾಕ್ಲೇಬೇಕಾಗುತ್ತೆ.
ಓಕೆ, ನಿಮ್ಮದೇ ಅಡಿಕೆ ಇದೆಯಾ?
ಅಡಿಕೆ ನಮ್ಮದು ಐತೆ, ಐದು ಎಕರೆ ಅಡಿಕೆ, ಮೂರು ಸಾವಿರ ಗಿಡ ಇಟ್ಟಿದ್ವಿ.
ಹಾಂ, ಎಷ್ಟು ಎಕರೆಗೆ ಮಾಡಿದ್ರಣ್ಣ ಅಡಿಕೆ? ಅಲ್ಲಿ ಅದು ಒಂದು ವರ್ಷದ,
ಇಲ್ಲ, ಎರಡು ವರ್ಷದ್ದು, ಎರಡು ವರ್ಷದ್ದು.
ಎರಡು ವರ್ಷದ್ದು. ಹಾಂ ಓಕೆ, ಇದು ಈಗ ಈಗ ಬೆದ್ಲ ಜಮೀನು ಎಷ್ಟು ಎಕರೆ ಐತಣ್ಣ?
ಹಾಂ, ಬೆದ್ಲು ಜಮೀನು ಒಂದು ಆರು ಎಕರೆ ಇದೆ, ಆರು ಎಕರೆ ಇದೆ, ಖಾಲಿ ಇದೆ.
ಆರು ಎಕರೆ ಇದೆ
ಇನ್ನು ಬಿಳಿಜೋಳ ಬಿತ್ತಬೇಕು ಅದಕ್ಕೆ ಆ ಭಾಗ.
ಆ ಕಡೆ ಅದು. ಹಾಂ ಓಕೆ ಅಣ್ಣ, ತೊಟ್ಟಿ ಮಾಡ್ಕೊಂಡಿದ್ದೀರಾ ನಿಮ್ಮದು ತೊಟ್ಟಿ?
ಹಾಂ, ತೊಟ್ಟಿ ತೊಟ್ಟಿ ಮಾಡ್ಕೊಂಡಿದ್ವಿ
ಹಾಂ ಓಕೆ ಅಣ್ಣ, ತೊಟ್ಟಿಯಿಂದನ ನೀರು ಕಟ್ಟೋದು?
ನಾ ಎಲ್ಲ ತೊಟ್ಟಿಂದಾನೆ
ಓಕೆ ಅಣ್ಣ, ಇದು ನಾರ್ಮಲ್ಲಾಗೆ ಈ ಬ್ಲಾಕ್ ಸಾಯಿಲಲ್ಲಿ ನಿಮ್ಮೂರ ಕಡೆ ಈರುಳ್ಳಿ ಹಾಕೋದಕ್ಕೆ ಮುಂಚೆ ಭೂಮಿ ಸಿದ್ಧತೆ ಯಾವ ಥರ ಮಾಡ್ಕೊಂತೀರಾ? ಫ್ಲೋ ಆಗಿರ್ಬೋದು, ಮಾಗಿ ಇರ್ಬೋದು, ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು.
ಸರ್. ಬೇಸಿಗೆನಲ್ಲಿ ಮಾರ್ಚಿ ಫೆಬ್ರವರಿನಲ್ಲಿ ಫೆಬ್ರವರಿ ಮಾರ್ಚಿನಲ್ಲಿ ಫ್ಲೋ ಹೊಡಿತಾರೆ.
ಓಕೆ.
ಫೆಬ್ರವರಿ ಮಾರ್ಚಿನಲ್ಲಿ ಫ್ಲೋ ಹೊಡೆದ್ಬಿಟ್ಟು ಅದಾದ ನಂತರ ಮೇ ತಿಂಗಳಲ್ಲಿ ಗೊಬ್ಬರ ಎಲ್ಲ ಹಾಕ್ಕೊಂಡು ಒಂದೆರಡು ಸಾರಿ ಮೂರು ಸಾರಿ ಕುಂಟೆ ಹೊಡಿಲ್ಲ.
ಹ್ಞೂ ಹ್ಞೂ
ಫ್ಲೋ ಹೊಡೆದ ನೆಲಗಳೆಲ್ಲನ ಕಲ್ಟಿವೇಟ್ರ್ ಹೊಡೆದು ಮತ್ತೆ ಕುಂಟೆ ಹೊಡಿಲೇಬೇಕು, ನೆಲ ಗಟ್ಟಿ ಆಗಲೇಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಒಂದು ಸ್ವಲ್ಪ ಭೂಮಿ ಜರಳು ಬರುತ್ತೆ, ಹಾಂ ತಸಕ್ಕೆ ಟೊಳ್ಳು ಟೊಳ್ಳು ಹುಟ್ಟು ಹುಟ್ಟುವಳಿ ಚೆನ್ನಾಗಿ ಆಗೋದಿಲ್ಲ, ಜರ್ಮಿನೇಷನ್ನು ಕಡಿಮೆ ಆಗುತ್ತೆ.
ಹಾಂ, ಟೊಳ್ಳು ಬೀಳುತ್ತೆ, ಭೂಮಿ ಹುಟ್ಟಕ್ಕೆ ಸರಿಯಾಗಲ್ಲ. ಹಾಂ, ಓಕೆ ಅಣ್ಣ, ಆಯಿತು. ಹಾಂ
ನಾ ಇದು ಅದು ಒಂದು ಕಾರಣ, ಇದು ಇಲ್ಲಿ ತೆಳುವಾಗಿರೋದಕ್ಕೂ ಅದು ಒಂದು ಸ್ವಲ್ಪ ಕಾರಣನೇ ಐತೆ
ಹಾಂ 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 ಓಕೆ. ಈ ಭೂಮಿಲಿ ನಾರ್ಮಲ್ಗೆ ಜನರಲ್ ಆಗಿ ತಾಕತ್ತಿರುತ್ತಾ ಅಥವಾ ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಹೊರಿ ಹೊಡಿಬೇಕಾ?
ಸರ್.
ಎಷ್ಟು ವರ್ಷಕ್ಕೊಂದ್ಸರಿ ಹೊಡಿತೀರಾ?
ನಮ್ಮ ಭಾಗದಲ್ಲಿ ಕೊಟ್ಟಿಗೆ ಗೊಬ್ಬರ ಹೊಡೆದಿದ್ರೆ ಫಸಲು ಇಂಪ್ರೂವ್ಮೆಂಟೇ ಆಗೋದಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಸಾಯಲ್ಲಿ ಏನಂತ ಫರ್ಟಿಲಿಟಿ ಸಾಯಲ್ಲಿ ಇರುತ್ತೆ ಕೆಲವು ಭಾಗದಲ್ಲಿ, ಕಂಪಲ್ಸರಿ ಕೊಟ್ಟಿಗೆ ಗೊಬ್ಬರ ಹೊಡೆದ್ರೇ ಚೆನ್ನಾಗಿರುತ್ತೆ, ಭೂ ಸಾಯಿಲ್ ಫರ್ಟಿಲಿಟಿ ಇದ್ದಿರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ. ಮ ದನ ಕರುಗಳಿದಾವಣ್ಣ ನಿಮ್ಮವ?
ಇಲ್ಲಾಂದರೆ ದನ ಕರ ಇದೆ ಸರ್.
ಹಂಗಾರೆ ನಿಮಗೆ ಕೊಟ್ಟಿಗೆ ಗೊಬ್ಬರದ ಏನು ತಲೆನೋವಿಲ್ಲ?
ಇಲ್ಲ ಇಲ್ಲ, ತಲೆನೋವೇನಿಲ್ಲ. ವರ್ಷ ಒಂದು ಹದಿನೈದರಿಂದ ಇಪ್ಪತ್ತು ಲೋಡು ಗೊಬ್ಬರ ಸಿಗುತ್ತೆ ನಮ್ಗೆ ಪರ್ ಮಂತ್.
ಹಾಂ ಹಾಂ ಏನಿದಾವಣ್ಣ ದನ ಕರುಗಳು?
ಒಂದು ಹತ್ತು ಹನ್ನೆರಡು ಎಮ್ಮೆ ಇದ್ದಾವೆ, ಒಂದು ಹತ್ತು ಒಂದು ಎಂಟು ಸಿಂಧಿ ಹಸು ಇದ್ದಾವೆ, ಒಂದು ಜೊತೆ ಎತ್ತಿದ್ದಾವೆ.
ಓಕೆ ಓಕೆ. ಹಾಂ ಓಕೆ ಅಣ್ಣ, ಬೇಸಾಯಗಳು ಹಂಗಂಗಾರೆ ನೀವೇ ಮಾಡ್ಕೊತೀರಲ್ಲ? ಯಾ
ಹ್ಞೂ ಇಲ್ಲ, ಫಸ್ಟು ಫ್ಲೋ ಮಾತ್ರ ಓಡಿಸ್ತೀವಿ, ಟ್ಯಾಕ್ಟ್ರಿ ಬೇಸಾಯ ಮಾಡಿಸ್ತೀವಿ, ಮಿಕ್ಕಿದ್ದೆಲ್ಲನ ಎತ್ತಿನ ಬೇಸಾಯದೆಲ್ಲ ಮಾಡ್ಕೊಳ್ತೀವಿ
ಟ್ಯಾಕ್ಟ್ರಿ ಬೇಸಾಯ ಇದೆ, ಟ್ಯಾಕ್ಟ್ರಿ ಮಾಡ್ತೀರಾ, ದೊಡ್ಡ ಬೇಸಾಯ. ಓಕೆ ಅಣ್ಣ, ಆಯಿತು. ಇದು ಬೀಜ ನೀವು ಕೈಯಲ್ಲಿ ಚೆಲ್ತೀರಾ ಅಥವಾ ಟ್ಯಾಕ್ಟ್ರಿ ಬಿತ್ಸಿರೋದು? ಇದು ಪ್ರೆಸೆಂಟ್
ಸರ್. ಇದನ್ನು ಚೆಲ್ಸಿರೋದು ಚೆಲ್ಸಿರೋದು ನಮ್ಮ ಸ್ನೇಹಿತರು ಚೆಲ್ತಾರೆ.
ಚೆಲ್ಸಿರೋದು. ಯಾರು ಚೆಲ್ತಾರಣ್ಣ? ಚೆಲ್ತಾರ. ಓಕೆ. ಕೈಯಾಗ ಚೆಲ್ಲಿದ್ರಣ್ಣ ಮುಂಗಾರಲ್ಲಿ ಒಂದು ಎಕರೆಗೆ ಎಷ್ಟು ಕೆ ಜಿ ಚೆಲ್ತೀರ?
ಎಕರೆಗೆ ಮುಂಗಾರಿನಲ್ಲಿ ಚೆಲ್ಲಿದರೆ ಒಂದು ಮೂರು ಕೆ ಜಿನೇ ಸರ್.
ಅದೇ ಅವಣ?
ಕೈತ ಹಾಂ, ನೀನು ಬಿತ್ತನೆ ಬಿತ್ತನೆ ಮಾಡಿದ್ರೂ ಮೂರು, ತ್ರೀ ಆ್ಯಂಡ್ ಹಾಫ್, ಇಲ್ಲ ಇದು ಮೂರು ಅಷ್ಟು ಮಾಮೂಲಿನೇ.
ಹಾಂ, ಮೂರು ಕೆ ಜಿ ಅವಣ. ಹ್ಞೂ ಹ್ಞೂ ಓಕೆ ಅಣ್ಣ, ಇಡೀ ಹೊಲ ಮೊಳಕೆ ಎಷ್ಟು ದಿವಸಕ್ಕೆ ಚೆನ್ನಾಗಿ ಕಾಣಿಸುತ್ತೆ?
ಹಾಂ ಸರ್, ಒಂದು ಎಂಟರಿಂದ ಹತ್ತು ದಿವಸಕ್ಕೆ ಮೊಳಕೆ ಜರ್ಮಿನೇಷನ್ ಚೆನ್ನಾಗಿ ಕಾಣುತ್ತೆ.
ಓಕೆ.
ಎಂಟರಿಂದ ಹತ್ತು ದಿವಸ ನಮಗೆ ಪಕ್ಕ ಇರ್ಬೇಕಂದ್ರೆ ಒಂದು ಎಂಟರಿಂದ ಹತ್ತು ದಿವಸ ಬೇಕು.
ಹಾಂ ಹಾಂ ಇದು ಹತ್ತು ದಿವಸ.
ಭೂಮಿ ಭೂಮಿ ಲೆವೆಲ್ ಇರ್ಬೋದು, ಭೂಮಿ ಮಟ್ಟ
ಓಕೆ, ಇವತ್ತಿಗೆ ಪ್ರೆಸೆಂಟ್ ಇವತ್ತಿಗೆ ಎಷ್ಟು ದಿವಸದಣ್ಣ ಇದು?
ಸರ್ ಎರಡು ತಿಂಗಳಾಯ್ತು.
ಓಕೆ, ಇನ್ನು ಕಟಾವಿಗೆ ಗೆಡ್ಡೆ ದಪ್ಪ ಆಗೋದು ಕಟಾವಿಗೆ ಇನ್ನು ಎಷ್ಟು ದಿವಸಕ್ಕೆ ಬರುತ್ತೆ?
ಇನ್ನೊಂದು ಮಂತ್ ಸರ್. ಹಾಂ, ಒಂದು ಮಂತ್ ಬೇಡ, ಒಂದು ವಾರ ಹೆಚ್ಚು ಕಡಿಮೆ ಇರುತ್ತೆ.
ಇನ್ನೊಂದು ಮಂತು. ಓಕೆ ಅಣ್ಣ, ಈಗ
ಮುಂಚೆ ಎಲ್ಲ ನಾ ಮಳೆ ಬಂತಂದರೆ ತ್ರೀ ಮಂತ್ಸ್ಗೆಲ್ಲ ಕಿತ್ತಾಕ್ಬಿಡ್ತೀನಿ, ಇನ್ನು ತೊಂಬತ್ತೇಳು ದಿವಸಕ್ಕೆ ರಿಮೂವ್ ಮಾಡಿಬಿಡ್ತೀನಿ.
ಹ್ಞೂ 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 ಓಕೆ.
ಈ ಸಾರಿ ಒಂದು ಸ್ವಲ್ಪ ಮಳೆ ಪ್ರಮಾಣ ಕಡಿಮೆ ಇರೋದ್ರಿಂದ ಒಂದು ಹದಿನೈದು ದಿವಸ ಗ್ಯಾಪ್ ಜಾಸ್ತಿ ತಗೊಂಡು.
ಹ್ಞೂ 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 ಓಕೆ ಆಯ್ತಣ್ಣ. ಈಗ ಮೇನ್ ಲೈನು ಎರಡು ಇಂಚಿಂದ ಅಲ್ಲಿ ಕಾಣ್ತಾ ಇದೆ.
ಹಾಂ ಸರ್. ಹಾಂ
ಆ ಕಡೆಗೂ ಲೈನ್ ಎಳ್ಕೊಂಡಿದ್ರೆ ಈ ಕಡೆ ಲೈನ್ಗಳು ಎಳ್ಕೊಂಡಿದ್ರ.
ಹಾಂ
ನೀರಾವರಿ ವ್ಯವಸ್ಥೆ ಹೆಂಗೈತೆ? ನೀರು ಇದು ಇನ್ನರ್ ಲೈನ್ ಲ್ಯಾಟ್ರ ಇದು ಯಾವ ಥರ ಸ್ವಲ್ಪ ಮಾಹಿತಿ ಕೊಡ್ರಿ. ನೀರು ನೀರಿನ ವ್ಯವಸ್ಥೆ.
ಇದು ಈ ಸರ್, ಇದು ರೈನ್ ಡ್ರಿಪ್, ಇದು ರೈನ್ ಡ್ರಿಪ್ಪು ಈ ಥರ ಫ್ಲೋ ಆಗುತ್ತೆ.
ರೈನ್ ಡ್ರಿಪ್. ಹಾಂ
ಒಂದು ಎರಡು ಅಡಿ ಮೂರು ಅಡಿಗೆ ಬಂದುಬಿಟ್ಟು ಫ್ಲೋ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ.
ಓಕೆ ಅಣ್ಣ, ಲ ರೈನ್ ಡ್ರಿಪ್ಪು ಈ ಲೈನಿಂದ ಆ ಲೈನಿಗೆ ಎಷ್ಟು ಅಡಿ ಗ್ಯಾಪ್ ತಗೊಂಡಿರ?
ಹಾಂ, ಹತ್ತಡಿ ಗ್ಯಾಪ್ ಸರ್. ಇದು ಆರು ಅಡಿ ಹಾಕಿದ್ದೀನಿ ಸರ್ ನಾನು.
ಆರು ಅಡಿ ಹಾಕೊಂಡಿದ್ರ.
ಇದು ಕೆಲವುದು ಹತ್ತಡಿಗೂ ಹಾಕ್ಬೋದು, ಒನ್ ಆ್ಯಂಡ್ ಹಾಫ್ ಇಂಚಸ್ ಬಂದರೆ ಹತ್ತಡಿಗೆ ಹಾಕ್ಬೋದು, ಟ್ವೆಂಟಿ ಎಮ್ ಎಮ್ ಬಂದರೆ ಒಂದು ಆರರಿಂದ ಎಂಟು ಅಡಿಗೆ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಆರು ಅಡಿಗಿದ್ದರೂ ಚೆನ್ನಾಗಿರುತ್ತೆ.
ಹ್ಞೂ ಓಕೆ ಅಣ್ಣ, ಇದು ಒಂದು ಇಂಚ ಮುಕ್ಕಾಲು ಇಂಚ್ ಇದು?
ಇದು ಒಂದು twenty M M sir, twenty M M ಕಾಲಿಂಚ್ ಮುಕ್ಕಾಲು ಇಂಚು
Twenty M M. Okay, ಈಗ ಸದ್ಯಕ್ಕೆ ರೈನ್ ಡ್ರಿಪ್ಪಲ್ಲಿ ನೀರು ಆಗ್ತೈತಾ?
ರೈನ್ ಡ್ರಿಪ್ ನೀರಾಗುತ್ತೆ.
ನೀರಾಗುತ್ತೆ.
ಹಂಗಾಗಿ ತೊಟ್ಟಿ ಮಾಡಿರೋದ್ರಿಂದ ನಮಗೆ ನೀರಾಗುತ್ತೆ.
ಓಕೆ.
ಡೈರೆಕ್ಟ್ ಬೋರಿಗೆ ಬಿಟ್ಟರೆ ನೀರು ಕವರ್ ಆಗೋದಿಲ್ಲ, ಭೂಮಿ ಅಷ್ಟು ವ್ಯಾಪ್ತಿ ಆಗಲ್ಲ.
ಹಾಂ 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 ಓಕೆ.
ನನಗೆ ತೊಟ್ಟಿ ನನಗೆ ಈ ಮಳೆ ಬಂದಾಗ ಮೂರು ದಿವಸ ಕವರ್ ಮಾಡ್ಕೊಳ್ತೀನಿ, ಹಾಗಾಗಿ ನನಗೆ ನೀರು ಸೇವ್ ಆಗುತ್ತೆ, ಅದನ್ನು ನಾನು ಯೂಸ್ ಮಾಡ್ಬೋದು.
ಹಾಂ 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 ಓಕೆ. ಈಗ ಪ್ರೆಸೆಂಟ್ ಅಣ್ಣ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಟ್ಟು ಹತ್ತ ಬರ್ತಾ ಇದ್ದೀರಾ?
ಸರ್, ಮಳೆ ಬಂದಾಗ ನಮಗೇನು ವಾರಕ್ಕೊಂದು ಸರಿ ಕೊಟ್ಟರೆ ಸಾಕು. ಈ ಈ soil red soil black soil ಬಂದು ವಾರಕ್ಕೊಂದು ಟೈಮು ಆರು ದಿವ್ಸಕ್ಕೊಂದು ಟೈಮ್ ಕೊಟ್ಟರು ನಡೀತೈತೆ, ಏನು ತೊಂದರೆ ಇಲ್ಲ.
ಸಾಕಾಗತ್ತೆ. ಹಾಂ ಹಾಂ ಇನ್ನಷ್ಟು ಇನ್ನು ಎಷ್ಟು ಹಸಿ ಬೇಕಾಗ್ಬೋದು ಅಣ್ಣ? ಎಷ್ಟು ಹದ ಕಟ್ಟಬೇಕಾಗತ್ತೆ?
ಇನ್ನೊಂದು ಸಬ್ಸೆಂಟಾಗಿ ಕಟ್ಟಿದ್ರೆ ಇನ್ನೊಂದು ನಾಲ್ಕದ ನಾಲ್ಕದ
ನಾಲ್ಕು ಹದ ಬೇಕು. ಓಕೆ ಅಣ್ಣ, ಈಗ ಪ್ರೆಸೆಂಟ್ ಈರುಳ್ಳಿ ಹೆಂಗೈತೆ ಅಂದರೆ ರೋಗ ಐತಾ ಅಥವಾ ಚೆನ್ನಾಗೈತಾ?
ಇಲ್ಲ, ಪ್ರಾಬ್ಲಮ್ ಏನಿಲ್ಲ, ನಾರ್ಮಲ್ ಇದ್ದಿರುತ್ತೆ ಸರ್ ಅಷ್ಟೇ, ಏನು ಅಂಥ ರೋಗ ಪಗ ಏನಿಲ್ಲ.
ಹಾಂ ಹಾಂ
ಈ ಸರಿ ಹಂಗ್ಲಕ್ಕ ಹಾಕೊಂಡ್ರೆ ಏನು ಪೆಸ್ಟಿಸೈಡ್ ಇನ್ಸೆಕ್ಟಿಸೈಡ್ ಜಾಸ್ತಿ ಯೂಸ್ ಮಾಡಿಲ್ಲ, ಒನ್ ಟೈಮ್ ಮಾತ್ರ ಯೂಸ್ ಮಾಡಿದ್ದೀನಿ ಅಷ್ಟು ಬಿಟ್ಟರೆ ಈ ಸರಿ ಯೂಸೇ ಮಾಡಿಲ್ಲ.
ಯೂಸ್ ಮಾಡಿಲ್ಲ. ಹಾಂ ಹಾಂ
ಮಳೆನೂ ಇಲ್ಲ, ಪೆಸ್ಟಿಸೈಡನ್ನು ಯೂಸ್ ಮಾಡಿಲ್ಲ, ಇನ್ಸೆಕ್ಟಿಸೈಡು ಯೂಸ್ ಮಾಡಿಲ್ಲ.
ಹಾಂ ಹಾಂ ಓಕೆ.
ಕಡಿಮೆ ಅಂದರೆ ಮೇಂಟೆನೆನ್ಸ್ ಕಡಿಮೆ.
ಕಡಿಮೆ ಯೂಸ್ ಮಾಡಿದ, ಬಳಸೇ ಇಲ್ಲ ಹೆಚ್ಚು ಕಮ್ಮಿ ಒನ್ ಟೈಮ್ ಬಳಸಿದ್ರ?
ಇಲ್ಲ, ಒನ್ ಟೈಮ್ ಬಳಸಿದ್ದೀನಿ ಅಷ್ಟು ಬಿಟ್ಟರೆ ಏನು ಬಳಸೇ ಇಲ್ಲ, ಈ ಸರಿ ಬಳಸೇ ಇಲ್ಲ. ಆಮೇಲೆ ಕೊಟ್ಟಿಗೆ ಗೊಬ್ಬರ ಇರೋದ್ರಿಂದ ಎಲ್ದಾಗಿರುತ್ತೆ ಪೈರು ಅಷ್ಟೇ
ಹಾಂ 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 ಓಕೆ ಅಣ್ಣ, ಈ ಹೊಲದಲ್ಲಿ ಹೈಯೆಸ್ಟ್ ಎಷ್ಟು ಈರುಳ್ಳಿ ಬೆಳೆದಿರ ಒಂದು ಎಕರೆಗೆ ಅಥವಾ ಟೋಟಲ್ ಹೆಂಗೆ ಹೇಳ್ತೀರ ಲೆಕ್ಕ? ಹೈಯೆಸ್ಟ್ ಯಾವಾಗ ಇಳುವರಿ?
ಸರ್. ಒಂದು ಹೋದ ಸರಿ ಒಂದು ಇಳುವರಿ ಒಂದು ಇನ್ನೂರ ಇಪ್ಪತ್ತು ಪ್ಯಾಕೆಟ್ ಬಂದಿತ್ತು.
ಹ್ಞೂ
ಒಂದು ಒಂದು ಎಕರೆ ಅಂತಲ್ಲ, ಒಂದು ನಾಲ್ಕು ಕೆ ಜಿ ಬೀಜಕ್ಕೆ ನಾಲ್ಕು ಕೆ ಜಿ ಒಂದು ಇನ್ನೂರ ಇಪ್ಪತ್ತು ಹ್ಞೂ ಬಂದಿತ್ತು ಒಂದು ಎಕರೆ
ಒಂದು ಎಕರೆಗೆ. ಹಾಂ ನಾಲ್ಕು ಕೆ ಜಿ ಬೀಜಕ್ಕೆ ಇನ್ನೂರ ಇಪ್ಪತ್ತು ಪ್ಯಾಕೆಟ್ ಬಂದಿತ್ತು. ಓಕೆ. ನಿಮಗಣ ರೈತರು ಮಾಡಿದ ಖರ್ಚಿಗೆ ಈ ಜಮೀನಲ್ಲಿ ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಬೆಳೆದ್ರೆ ನಿಮ್ಗೆ ಓಕೆ ಅನ್ಸುತ್ತೆ ಇಳುವರಿ?
sir. Above one fifty cross ಆಗಲೇಬೇಕು.
ಒನ್ ಫಿಫ್ಟಿ ಕ್ರಾಸ್ ಆಗ್ಬೇಕು.
ಹ್ಞೂ, ಒನ್ ಫಿಫ್ಟಿ ಕ್ರಾಸ್ ಆದ್ರೇ ಅಲ್ಲಿಗೆ ನಮಗೆ ಟರ್ನ್ ಓವರ್ ಆಗ್ಬೋದು.
ಹಾಂ
ಒಂದು ನೂರೈವತ್ತರಿಂದ ನೂರ ಎಂಬತ್ತು ಕಿಲೋ ನೂರ ಎಂಬತ್ತು ಪ್ಯಾಕೆಟ್ ಬಂದರೆ ಮೇಂಟೆನೆನ್ಸ್.
ಓಕೆ ಅಣ್ಣ, ಈಗ ಪ್ರೆಸೆಂಟ್ ರೇ ಹಾಂ ಓಕೆ ಓಕೆ ಅಣ್ಣ, ಈಗ ಪ್ರೆಸೆಂಟ್ ಈಗ ಸದ್ಯಕ್ಕೆ ಈರುಳ್ಳಿ ರೇಟ್ ಇಲ್ಲ.
ಹ್ಞೂ
ನಿಮಗೆ ಎಷ್ಟು ಸಿಗಬೇಕು ಈ ಮುಂಗಾರಲ್ಲಿ ಮಾಡಿದ ಖರ್ಚಿಗೆ ರೈತರಿಗೆ ಒಂದು ಪ್ಯಾಕೆಟ್ಗೆ ಇಳುವರಿನೂ ಚೆನ್ನಾಗಿ ಬಂದು ಬೆಲೆ?
ಮಿನಿಮಮ್ ಒಂದು ಸಾವಿರ ಮಿನಿಮಮ್ ಒಂದು ಸಾವಿರ ಸಿಗಲೇಬೇಕು. ಮಿನಿಮಮ್ ಸಾವಿರ ರೂಪಾಯಿ ಮೇಲೆ ಸಿಕ್ಕರೆ ಅವರೇಜ್ ಒಂದು ಸಾವಿರ ಸಿಗ್ಬೇಕು.
ಹಾಂ ಹಾಂ ಹಾಂ
ಅವರೇಜ್ ಸೈಜು ಸಣ್ಣದು ದೊಡ್ಡದು ಅನ್ನೋದಕ್ಕಿಂತನ ಅವರೇಜ್ ಒಂದು ಸಾವಿರ ಸಿಕ್ಕರೆ ಇದು ಸಾವಿರದ ಇನ್ನೂರು ಮುನ್ನೂರು ಸಿಗಬೇಕು, ನಾನ್ನೂರು ತನಕ ಸಿಗಬೇಕು.
ಓಕೆ. ಹ್ಞೂ ಹ್ಞೂ
ಬೇಡ ಹಿಂದೆ ಮುಂದೆಲ್ಲ ಸೈ ಹಿಂದೆ ಮುಂದೆ ಏನಿರುತ್ತೆ ಆ ಸೈಜ್ ಎಲ್ಲ ಸೈಜನ್ನು ಸಾವಿರದ ಸಾವಿರ ಚಿಲ್ಲರೆ ಸಿಕ್ಕರೂ ಸ್ವಲ್ಪ ಸಸ್ತಾನ
ಹ್ಞೂ ಹ್ಞೂ ಅಂದರೆ ನಿಮ್ಗೆ ಹಾಕಿದ್ದ ಖರ್ಚಿಗೆ ಅಷ್ಟು ಮಿನಿಮಮ್ ಸಿಗಲೇಬೇಕು, ಅದ್ರೊಳಗೆ ಬಂದರೆ ಲಾಸ್ ಆಗುತ್ತೆ.
ಮೇಂಟೈನ್ ಸಿಗಲೇಬೇಕು ಅಷ್ಟು, ಲಾಸ್ ಆಗುತ್ತೆ ಸರ್ ಅದ್ರಾಗೇನು.
ಓಕೆ ಅಣ್ಣ, ಈಗ ಮನೆಗೆ ದ ಕಾಳುಗಳೆಲ್ಲ ಏನು ಬೆಳ್ಕೊಂತೀರಾ ಹಾಂ ಊಟಕ್ಕೆ?
ಸರ್, ನಾವು ಜೋಳ ಬೆಳ್ಕೊಂತೀವಿ, ರಾಗಿ ಹಾಕಿ ಜೋಳ ಹಾಕ್ತೀನಿ, ಆ ಭಾಗಕ್ಕೆಲ್ಲ ಜೋಳ ಹಾಕಬೇಕು.
ಈಗ ರಾಗಿ ಹಾಕಿದ್ರಲ್ಲ ಒಂದು ಸ್ವಲ್ಪ, ಹಿಂಗಾರು ಜೋಳ ಹಾಕ್ತೀರಾ? ಓಕೆ. ನೀವು ಎಷ್ಟು ಜನ ಅಣ್ಣ ಮನೇಲಿ ಇರೋದು? ಎಷ್ಟು ಜನ ಅಣ್ಣ ತಮ್ಮಗಳು?
ನಾವು ಜಾಯಿಂಟ್ ಫ್ಯಾಮಿಲಿ ಸರ್.
ಓಕೆ
ನಾವು ಒಂದೆಲ್ಲ ಮಕ್ಕಳು ಎಲ್ಲ ಸೇರಿಬಿಟ್ಟು ಒಂದು ಹದಿನೆಂಟು ಜನ ಇದ್ದೀವಿ.
ಓಕೆ. ಹೆಂಗೆ ಹೊಂದಾಣಿಕೆ ಎಲ್ಲ ಹೆಂಗಣ್ಣ, ಯಾವ ಥರ ಅಂಡರ್ಸ್ಟಾ ಅಂಡರ್ಸ್ಟುಡ್ ಇರುತ್ತೆ ಒಬ್ರಿಗೊಬ್ರಿಗೆ?
ಹೊಂದಾವಣಿಕೆ ಇರಲೇಬೇಕು ಅಷ್ಟೇ. ಸಂಸಾರ ಅಂದಮೇಲೆ ಹಾಗೂ ಎಲ್ಲದಕ್ಕೂ ಒಂದು ತಾಳ್ಮೆ ಎಲ್ಲ ಇದ್ದರೆ ನಡೀತೈತೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ತಾಳ್ಮೆನೇ ಮೇಯ್ನ್ ಆಗುತ್ತೆ, ಸಹಜ
ಓಕೆ. ಹಾಂ ಹಾಂ ಓಕೆ ಅಣ್ಣ, ನೀವು ಏನು ಓದಿದ್ರಣ್ಣ ಎಜುಕೇಷನ್?
ಸರ್. ನಾನು ಡಿಗ್ರಿ ಮಾಡ್ಕೊಂಡಿದ್ದೀನಿ.
ಡಿಗ್ರಿ ಮಾಡ್ಕೊಂಡಿದ್ರ. ಈ ಕೃಷಿ ಜೀವನ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ
ನನ್ನ
ಪೂರ್ಣ ಪ್ರಮಾಣದಲ್ಲಿ ಇಳಿದ್ಬಿಟ್ಟು? ಈಗ ಸಣ್ಣರಿಂದ ನೋಡ್ತಿರ್ತೀವಿ.
ಸರ್ ಇಲ್ಲ, ನಾನು ಬಂದು ಹತ್ತು ವರ್ಷದಿಂದ ಈಚೆಗೆ ಎರಡು ಸಾವಿರದ ಹತ್ತರಿಂದ ಪೂರ್ಣ ಪ್ರಮಾಣದ ತೊಡಗಿಸ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಮುಂಚೆಲ್ಲ ನಾನು ಅಗ್ರಿಕಲ್ಚರಲ್ಲೇ ಇದ್ದೆ, ಹೊರಗಡೆಯಲ್ಲಿ ಇದ್ವಿ.
ಹ್ಞೂ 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 ಈಗ ಪೂರ್ತಿ ಅದನ್ನೇ ಮಾಡ್ತಾ ಇರೋದು.
ಪೂರ್ಣ ಪ್ರಮಾಣದಾಗ ಎರಡು ಸಾವಿರದ ಹತ್ತರಿಂದ ತೊಡಗಿಸ್ಕೊಂಡಿದ್ದೀನಿ.
ಹ್ಞೂ ಓಕೆ. ಹೆಂಗೆ ಅನಿಸ್ತೈತೆ ಅಣ್ಣ ಕೃಷಿ ಜೀವನ?
ಇಲ್ಲ, ಕೃಷಿ ಜೀವನ ಸಂತೋಷದಾಯಕ ಇರುತ್ತೆ. ಹೊರಗಡೆ ಎಲ್ಲ ಏನೇ ನಾವು ಎಲ್ಲೇ ಮಾಡಿದ್ರು ಎಲ್ಲೇ ದುಡಿದ್ರು ಹೊರಗಡೆ ಎಲ್ಲ ಕಡೆ ಕೆಲಸ ಮಾಡಿದ್ದೀವಿ, ಮಾಡ್ದೇ ಇದ್ದೇನಿಲ್ಲ.
ಸಂತೋಷದಾಯಕವಾಗಿದೆ. ಹಾಂ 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 ಓಕೆ.
ಎಸ್ ಸಿ ಜೆಡ್ಡಲ್ಲೆಲ್ಲ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಇದರಲ್ಲಿ ಇದ್ದಷ್ಟು ತೃಪ್ತಿ ಇನ್ನೊಂದರಲ್ಲಿ ಆಗಲ್ಲ.
ಓಕೆ ಓಕೆ.
ಹಾಂ ಅಷ್ಟೇ. ಹೊರಗಡೆ ಮಾಡಿದ್ದೀನಿ, ಹೈದ್ರಾಬಾದು, ಚೆನ್ನೈ, ಡೆಲ್ಲಿ.
ಹಾಂ ಹಾಂ ಅಲ್ಲೆಲ್ಲ ಏನೇ ಕೆಲಸ ಮಾಡಿದ್ರಣ್ಣ?
ನಾನು ಸರ್ ಒಂದು ಪ್ರೈವೇಟ್ ಕಂಪ್ನಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ಇಂಜಿನಿಯರಿಂಗ್ ವಾಟರ್ ಟ್ರೀಟ್ಮೆಂಟ್ ಕಂಪ್ನಲ್ಲಿದ್ದೆ.
ಹಾಂ ಹಾಂ ಹಾಂ. ಓಕೆ. ಹ್ಮ್ ಹ್ಮ್
ಹೊರಗಡೆ ಎಲ್ಲ ಜೀವನಕ್ಕಿಂತ ನಾನು ನಮ್ಮ ಕೃಷಿ ಬದುಕೇನೆ ಚೆನ್ನಾಗಿ ಅನ್ಸುತ್ತೆ
ಹ್ಮ್ ಚೆನ್ನಾಗಿ ಅನಿಸುತ್ತೆ. ಓಕೆ ಅಣ್ಣ, ಈ ವರ್ಷದ ಮುಂಗಾರು ಮಳೆ ನಿಮ್ಮ ಭಾಗದಲ್ಲಿ ಹೆಂಗಾಗಿದೆ?
ಸರ್. ನಮ್ಮ ಮುಂಗಾರು ಮಳೆ ಅನ್ನೋದಕ್ಕೆ ಮೂರು ವರ್ಷದಿಂದಲೂ ನಮಗೆ ಒಂದು ಸಾರಿ ನೀರು ಹರಿಯೋ ಮಳೆ ಬಂದಿಲ್ಲ.
ಮಳೆನೇ ಬಂದಿಲ್ಲ, ಮುಂಗಾರು ಬಂದಿಲ್ಲ, ಹಿಂಗಾರು ಬಂದಿಲ್ಲ.
ಮಳೆನೇ ಬಂದು ನೀರು ಹರಿದಿಲ್ಲ. ಹೋದ ವರ್ಷ ಹಿಂಗಾರಿ ಮಳೆ ಅಂದ್ರೆ ಬರೀ ಸಫಿಷಿಯೆಂಟು, ಬೆಳೆ ಬೆಳೆಯೋಕೆ ಮಾತ್ರ ಅವಕಾಶ ಇತ್ತು.
ಹ್ಮ್ ಹ್ಮ್
ಯಾವುದೋ ಒಂದು ನೀರು ಸೋರ್ಸ್ ಆಗಂತ ಮಳೆ ಬಂದಿರಲಿಲ್ಲ. ನಿಮ್ಮ ಭೂಮಿಯಲ್ಲಿ ನೀರು ಹರಿದಿಲ್ಲ, ಹೊಲದಲ್ಲಿಂದ ಕಟ್ಟೆ ಕೆರೆ ತುಂಬಿಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್.
ಇಲ್ಲಿಗೆ ಮೂರನೇ ಮುಂಗಾರಿ ನಮಗೆ, ಮೂರನೇ ಮುಂಗಾರಿ ಇದೇ ಸರಿನೇ ನಮಗೆ ಮುಂಗಾರಿ.
ಓಕೆ.
ಮೊನ್ನೆ ಹಸ್ಲೆ ಮಳೆ, ಅದೊಂದೇ ಈ ಮೂರು ವರ್ಷದಿಂದ ಈ ಹಸ್ಲೆ ಮಳೆಯಲ್ಲೇ ನಾವು ನೀರು ನೋಡಿರೋದು.
ಹ್ಮ್ ಹ್ಮ್. ಓಕೆ.
ಅಲ್ಲಿವರೆಗೂ ಬರೀ ಹಸಿ ಮಳೆ ಅಷ್ಟೇ.
ಹ್ಮ್.
ಎರಡು ವರ್ಷ ಬರೀ ಹಸಿ ಮಳೆನೇ.
ಓಕೆ
ಹಂಗಾಗಿ ವಾಟರ್ ಸೋರ್ಸ್ ಕಡಿಮೆ ಆಗಿದೆ ಭೂಮಿ.
ಓಕೆ ಅಣ್ಣ, ನಾರ್ಮಲ್ ಆಗಿ ಒಂದು ಎಕರೆಗೆ ಆಯ್ತು ಟೋಟಲ್ ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು ಹೆಚ್ಚು ಕಮ್ಮಿ ಈರುಳ್ಳಿ ಬೆಳೆ ಆ, ಬೆಳಿಲಿಕ್ಕೆ?
ಸರ್ ಮಿನಿಮಮ್ ಅಂದರು ಬಂದೇ ಬರುತ್ತೆ ಸರ್, ಅಷ್ಟು ಬಂದೇ ಅಷ್ಟು ಬರಲೇಬೇಕು ಸರ್.
ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಅಷ್ಟು ಬರುತ್ತಲ್ಲ? ಹ್ಮ್ ಹ್ಮ್ ಹ್ಮ್. ಬರಲೇಬೇಕಲ್ಲ. ಹಾಂ ಓಕೆ ಅಣ್ಣ, ಇದು ಡ್ರಿಪ್ ಲೈನು ಹಳೇದೇ ಇತ್ತ ವೈರು ಅಥವಾ ಹೊಸದು ತಂದು ಹಾಕಿದ್ರಾ? ಇದು ಈ ಲ್ಯಾಟ್ರ?
ಸರ್ ನಮ್ಮದು ಇದು ಹಾಂ ಇಲ್ಲ, ನಾನು ಬೇಸಿಗೆನಲ್ಲಿ ಹಾಕಿದ್ದೆ ಆಲ್ರೆಡಿ ಇದು.
ಓಕೆ ಅಣ್ಣ, ಅಲ್ಲಿ ಇದನ್ನ ಹಾಕೊಂಡಿದ್ರ ಸ್ಪ್ರಿಂಕ್ಲರ್ ಅಲ್ಲ?
ಹಾಂ, ಅದು ಸ್ಪ್ರಿಂಕ್ಲರ್ ಜೆಟ್ ಅದು
ಅದು ಚೆನ್ನಾಗಿ ಅನ್ಸುತ್ತಾ, ಇದು ಚೆನ್ನಾಗಿ ಅನ್ಸುತ್ತಾ?
ಸರು. ಅದು ಬೇಗ ನೆನೆಯುತ್ತೆ, ಆ ಜೆಟ್ಟು ಚೆನ್ನಾಗಿರುತ್ತೆ, ಮೈಕ್ರೋ ಜೆಟ್ ಅದು.
ಹಾಂ, ಜೆಟ್ಟಲ್ಲಿ.
ಅದು ಬೇಗ ನೆನೆಯುತ್ತೆ, ಭೂಮಿನೂ ಸ್ವಲ್ಪ
ಹ್ಮ್
ಚೆನ್ನಾಗಿ ತೇವಾಂಶ ಚೆನ್ನಾಗಿ ತಡೆದಿರುತ್ತೆ.
ತೇವಾಂಶ ಹಿಡಿಯುತ್ತೆ.
ಆಮೇಲೆ ಹನಿ ಡ್ರಾಪ್ ಜಾಸ್ತಿ ಇರುತ್ತೆ ಅದು ಡ್ರಿಪ್ ಇರಿಗೇಷನ್ ಸ್ಪ್ರಿಂಕ್ಲರ್ ಚೆನ್ನಾಗಿರುತ್ತೆ ಅದು.
ಓಕೆ. ಹ್ಮ್ ಹ್ಮ್.
ಇದು ಗಾಳಿ ಆರಿಬಿಡುತ್ತೆ ಭೂಮಿ. ಇದಕ್ಕೆ ಜಾಸ್ತಿ ಟೈಮ್ ಬಿಡಬೇಕು, ಇದಕ್ಕೆ ಜಾಸ್ತಿ ಹೊತ್ತು ಬಿಡ್ಬೇಕು.
ಇದಕ್ಕೆ ಜಾಸ್ತಿ ಹೊತ್ತು ನೀರು ಬಿಡ್ಬೇಕು.
ಇದಕ್ಕೆ ನಾನು ಮೂರು ಗಂಟೆ ಬಿಟ್ಟರೆ ಅದಕ್ಕೆ ಒಂದು ಒಂದು ಗಂಟೆ ಬಿಟ್ಟರೆ ಅಷ್ಟು ನೀರು ಹೋಗಿರುತ್ತೆ.
ಹ್ಮ್
ಇದು ಮೂರು ಗಂಟೆ ಬಿಡೋ ನೀರು ಅದು ಒಂದು ಗಂಟೆಲಿ ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ಆ ಥರ.
ಆ ಥರ ಇದು ಜಾಸ್ತಿ ಒಂದು ಸ್ವಲ್ಪ ವ್ಯಾಪ್ತಿ ಜಾಸ್ತಿ ನೆನೀತೈತೆ, ಅದು ಲಿಮಿಟಾಗಿ ನೆನೀತೈತೆ.
ಹಾಂ ಹಾಂ. ಓಕೆ ಅಣ್ಣ, ನಮಗೆ ಗೊತ್ತಿರಂಗೆ ನಿಮಗೆ ಗೊತ್ತಿರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯನ, ನಮ್ಮ ದುರ್ಗದಲ್ಲಿ ಐಮಂಗಳದಿಂದ ಈ ಕಡೆಗೆ ಅಥವಾ ಕೊಳಾಳಿಂದ ಈ ಕಡೆಗೆ ಸ್ವಲ್ಪ ಮಳೆ ಕಮ್ಮಿ.
ಹಾಂ ಸರ್.
ಆ, ನೀವು ಆದ್ರೂ ಅಡಿಕೆ ಗಿಡಕ್ಕೆ ಹೋಗಿದ್ರೆ ನೀವು ಅಂತಲ್ಲ ಎಲ್ಲರೂ ಇಡ್ತಾ ಇದ್ದಾರೆ. ನೀವು ಏನ್ ಧೈರ್ಯ ಮಾಡ್ಕೊಂಡು ಅಡಿಕೆ ಗಿಡ ಇಟ್ಟಿದ್ರ ಅಥವಾ ಯಾವ ಥರ ಯೋಚನೆ ಮಾಡಿದ್ರೆ ನಾವು ಒಂದ್ಸರಿ ನೋಡೋಣ ಅಂತಾನ ಯಾವ ಥರ?
ಹಾಂ, ಇಲ್ಲ, ಸಹಜವಾಗಿ ಮಾಡಲೇಬೇಕಾಗುತ್ತೆ. ಈಗ ನಾವು ಎಷ್ಟು ಒಂದು ನಿರ್ದಿಷ್ಟವಾದ ಬೆಳೆ ಇಲ್ವಲ್ಲ, ಒಂದು ನಿರ್ದಿಷ್ಟವಾದ ಬೆಳೆ ಇರಲಿ, ಅದೆಷ್ಟನ ಆಗಲಿ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಈರುಳ್ಳಿ ಮೂರು ಎಕರೆ ಮೇಂಟೈನ್ ಮಾಡ್ಬೇಕಂದ್ರೆ ಎರಡು ಇಂಚ್ ನೀರು ಬೇಕು ಸರ್.
ಓಕೆ.
ಎರಡು ಎಕರೆಗೆ ಮೇಂಟೈನ್ ಮಾಡ್ತೀನಿ ಅಂದ್ರೂ ಎರಡೂವರೆ ಇಂಚ್ ನೀರು ಬೇಕು.
ಹ್ಮ್ ಹ್ಮ್.
ಅದೇ ಎರಡೂವರೆ ಇಂಚ್ ನೀರಿದ್ದರೆ ಎರಡು ಎಕರೆ ಅಡಿಕೆ ಗಿಡ, ಅಷ್ಟು ನೀರಿದ್ದರೆ ಎರಡು ಎಕರೆ ಗಿಡ ಅಡಿಕೆ ಗಿಡ ಮೇಂಟೈನ್ ಮಾಡ್ಬೋದು.
ಓಕೆ ಓಕೆ ಅಣ್ಣ, ಅಡಿಕೆಯಲ್ಲಿ ಅಂತರ ಬೆಳೆಗೆ ಏನಾದ್ರು ಬೆಳೆದಿದ್ರ ಅಥವಾ ಪ್ಲೈನಾ?
ಹ್ಞೂ. ಮೆಕ್ಕೆ ಮೆಕ್ಕೆಜೋಳ ಹಾಕಿದ್ದೀನಿ ಸರ್. ಹೋದ ಸರಿ ಈರುಳ್ಳಿ ಹಾಕಿದ್ದೆ, ಒಂದು ಸರಿ ಟೊಮೊಟೊ ಹಾಕಿದ್ದೆ, ಬೇಸಿಗೆನಲ್ಲಿ ಟೊಮೊಟೊ ಹಾಕಿದ್ದೆ, ಈ ಮೆಕ್ಕೆಜೋಳ ಹಾಕಿದ್ದೀನಿ.
ಓಕೆ. ಈಗ ಪ್ರೆಸೆಂಟ್ ಏನಾಯ್ತಣ್ಣ?
ಮೆಕ್ಕೆ ಸರ್ ಇನ್ನು ಚಿಕ್ಕದು ಒಂದು ಮೊನ್ನೆ ಮಳೆನೇ ಬಂದಿಲ್ಲ ನಮಗೆ, ಬಂದಿರೋದು ಈ ಟ್ವೆಂಟಿ ಡೇಸ್ ಆಯ್ತು ಸರ್ ಮಳೆ ಬಂದು.
ಮೆಕ್ಕೆಜೋಳ ಎಷ್ಟು ಎತ್ತರ ಇದೆ ಅಣ್ಣ ಮೆಕ್ಕೆಜೋಳ? ಅದು ಹಿಂಗಂಡ್ ಹಾಕಿದ್ರ, ಲೇಟಾಗಿ ಹಾಕಿದ್ರ? ಅಲ್ಲಿವರೆಗೂ ಮಳೆ ಇಲ್ಲ.
ಅಲ್ಲೇವರೆಗೂ ಮಳೆನೇ ಇಲ್ಲ, ಹಸಿನೇ ಇಲ್ಲ.
ಹಾಂ ಹಾಂ
ಎಲ್ಲಿ ನಮಗೆ ಆಗಸ್ಟು ಹದಿನೈದಕ್ಕೆ ಮಳೆ ಸ್ಟಾರ್ಟ್ ಆಗಿರೋದು ಸರ್.
ಓಕೆ.
ಹದಿನೈದರ ಹತ್ತನೇ ತಾರೀಕಿಂದ ಮ ಹಾಂ ಆಗಸ್ಟ್ ಹತ್ತರಿಂದ ಮೇಲ್ಪಟ್ಟೆ ಮಳೆ ಬ ಅಲ್ಲಿವರೆಗೂ ಮಳೆನೇ ಇಲ್ಲ ನಮಗೆ, ಮಳೆನೇ ಇಲ್ಲ.
ಹ್ಞೂ ಹ್ಞೂ ಮಳೆನೇ ಇಲ್ಲ. ಹಾಂ, ಓಕೆ ಅಣ್ಣ, ಇದು ಈ ಈರುಳ್ಳಿಗೆ ಗೌರ್ಮೆಂಟ್ ಗೊಬ್ಬರ ಏನಾದ್ರು ಹಾಕಿದ್ರಾ?
ಹಾಕ್ತೀವಿ. ಸ್ಟಾರ್ಟಿಂಗು ಬೀಜ ಬಿತ್ತನೆ ಮಾಡಿದಾಗ ಡಿ ಎ ಪಿ ಹಾಕ್ತೀವಿ, ಇಲ್ಲ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮಾರು ಹಾಕ್ತೀವಿ.
ಓಕೆ. ಹ್ಞೂ ಹ್ಞೂ
ಆಫ್ಟರ್ ಒಂದು ಟ್ವೆಂಟಿ ಡೇಸ್ ಇಲ್ಲ ಒಂದು ತರ್ಟಿ ಡೇಸು ಒಂದು ಹತ್ತು ಇಪ್ಪತ್ತಾರು ಇಲ್ಲ ಒಂದು ಆಲ್ ಫಿಫ್ಟೀನ್ ಆದರೂ ಹಾಕ್ತೀವಿ, ಇಲ್ಲ ಟ್ವ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮಾರು ಹಾಕ್ತೀವಿ.
ಹ್ಞೂ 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 ಓಕೆ.
ಇನ್ನೊಂದು ಇನ್ನೊಂದು ಇಪ್ಪತ್ತು ದಿವಸ ಒಂದು ಅರವತ್ತು ದಿವಸದೊಳಗನೆ ಇಪ್ಪತ್ತು ಇಪ್ಪತ್ತು ಹತ್ತು ಇಪ್ಪತ್ತಾರು ಹಾಕ್ತೀವಿ. ಹತ್ತು ಇಪ್ಪತ್ತಾರು ಹಾಕ್ಬೇಕು, ಹತ್ತು ಇಪ್ಪತ್ತು ಹಾಕ್ತೀವಿ, ಹತ್ತು ಇಪ್ಪತ್ತಾರು.
ಹಾಂ, ಹತ್ತು ಇಪ್ಪತ್ತರ ಹಾಕ್ತೀರಾ? ಓಕೆ ಅಣ್ಣ, ಇದು ಇನ್ನು ಇನ್ನು ಎಷ್ಟು ದಿವಸ ಒಳಗೆ ಹಾಕ್ಬೇಕು? ಇನ್ನು ಗೆಡ್ಡೆ ಇನ್ನು ಎಷ್ಟು?
ಸರ್ ಆಲ್ರೆಡಿ ಗೊಬ್ಬರ ಎಲ್ಲ ಮುಗಿಸ್ತಾ ಬಂದಿದ್ವಿ, ಇನ್ನೇನು ಮಳೆ ಬಂದರೆ ಸಫಿಷಿಯೆಂಟ್ ಆಗ್ಬೋದು ಅಷ್ಟೆ.
ಓಕೆ ಓಕೆ. ಮಳೆ ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು ಇವಾಗ? ಹಿಂಗಂಡು ಹಿಂಗಾರ?
ನ ಸರ್ ನಮಗೆ ನಮ್ಮ ಆರನೇ ವಲಯ ನಮ್ಮದು ನಮ್ಮದು ಇಲ್ಲಿ ಬಂದು ಆರನೇ ವಲಯ.
ಹ್ಞೂ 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 ಓಕೆ.
ಜೂನ್ ಮೇ ತಿಂಗಳಲ್ಲಿ ನೂರ ಇಪ್ಪತ್ತು ಮಿಲಿ ನೂರ ಅರವತ್ತು ಮಿಲಿ ಮಳೆ ಬರಬೇಕು ಏಪ್ರಿಲ್ ಮೇ ತಿಂಗಳಲ್ಲಿ.
ಹ್ಞೂ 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 ಹ್ಞೂ
ಅಕಾಲಿಕ ಬಂದರೂ ಬರ್ಬೋದು, ಬಿಟ್ಟರು ಬಿಡ್ಬೋದು.
ಓಕೆ.
ಜೂನ್ ಜುಲೈ ಆಗಸ್ಟ್ ಮೂರು ತಿಂಗಳು ನಮಗೆ ಬರೋದೇ ಒಂದು ಅರುವತ್ತು ಮಿಲಿ ಮಳೆ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ಮಾನ್ಸೂನು ಮಾನ್ಸೂನ್ ಗ್ಯಾರಂಟಿ ಇರೋದಿಲ್ಲ ನಮಗೆ.
ಮಾನ್ಸೂನು. ಓಕೆ.
ಗಾಳಿ ವಾತಾವರಣದ ಎಲ್ಲ ಒಂದು ಭಾಗ ಬರ್ಬೋದು, ಒಂದು ಟೈಮ್ ಸಿಗ್ಬೋದು.
ಹ್ಞೂ ಹ್ಞೂ
ಮತ್ತು ಸೆಪ್ಟೆಂಬರ್ ಅಕ್ಟೋಬರೇ ನಮಗೆ ನೂರ ಇಪ್ಪತ್ತರಿಂದ ನೂರ ಅರವತ್ತು ಮಿಲಿ ಮಳೆ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಮಳೆನೇ ನಮಗೆ ಒಂದು ಆಶಾದಾಯಕವಾಗಿ ಇಟ್ಕೊಂಡಿರ್ತೀವಿ
ಓಕೆ ಅಣ್ಣ, ಇಲ್ಲಿ ಮ ನೀವು ಅಂತರ್ಜಲ ಹೆಚ್ಚಾಗ್ಲಿಕ್ಕೆ ಬರೀ ಮಳೆ ನಂಬ್ಕೊಂಡಿದ್ರೆ ಸುತ್ತಮುತ್ತ ಯಾವ್ದಾದ್ರು ನಿಮಗೆ ಕೆರೆ ಐತಾ ಸೋರ್ಸು?
ಸರ್. ನಮಗೆ ಇಲ್ಲಿಂದ ಹಿಡ್ಕೊಂಡು ಹಿರಿಯೂರ್ವರೆಗೆ ಹೋದರೂ ಈ ಕಡೆ ಇವೆಂದ ಯರಬಳ್ಳಿ ಇವೆಂದ ಚಳ್ಳಕೆರೆ ಇವೆಂದ ಚಿತ್ರದುರ್ಗ ಇವರು ಒಂದು ಕೆರೆ ಇಲ್ಲ, ಅಪ್ ಟು ಎಲ್ಲಿವರೆಗೂ ಹಿರಿಯೂರ್ವರೆಗೂ
ಐಮಂಗಳದಿಂದ ಯರಬಳ್ಳಿ ಅರ್ತಿಕೋಟೆ ಹಿರಿಯೂರ್ವರೆಗೂ ಒಂದು ಕೆರೆ ಇಲ್ಲ ನಿಮಗೆ ಹತ್ರದಲ್ಲಿ ಎಲ್ಲೂ ಇಲ್ಲ.
ಒಂದು ಕೆರೆ ಇಲ್ಲ ಸೆಂಟ್ರಲ್ಲಿ. ಹಾಂ, ಈ ಕಡೆ ಹದಿನೈದು ಕಿಲೋಮೀಟ್ರ್, ಈ ಕಡೆ ಹದಿನೈದು ಕಿಲೋಮೀಟ್ರು, ಅಪ್ ಟು ವದ್ದಿಕೆರೆಯಿಂದ ಹಿಡ್ಕೊಂಡು ಅಪ್ ಟು ಹಿರಿಯೂರ್ವರೆಗೂ ಎರಡು ಐವತ್ತು ಸೆಂಟ್ರಲ್ಲಿ ಒಂದು ಕೆರೆ ಇಲ್ಲ, ಒಂದು ಕೆರೆ ಇಲ್ಲ.
ಹ್ಞೂ ಹ್ಞೂ ಒಂದು ಕೆರೆ ಇಲ್ಲ. ಏನಿದ್ರು ನೀವು ಮಳೆ ಆಶ್ರಿತ.
ಮಳೆ ಆಶ್ರಿತಾನೆ.
ಓಕೆ.
ಹಾಂ,
ಇಲ್ಲಿಂದ ಮಾರಿಕಣಿವೆ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ?
ಅದು ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ಸರ್.
ಆ ಮಾರಿಕಣಿವೆ ನಿಮ್ಗೇನು ಉಪಯೋಗ ವರ್ಕೌಟ್ ಆಗುತ್ತಾ?
ಇಲ್ಲ ಸರ್, ಏನಂತ ಇಂಪ್ರೂವ್ಮೆಂಟ್ ಇಲ್ಲ ನಮ್ಮ ಭಾಗಕ್ಕೆ, ಏನೋ ಸೋರ್ಸ್ ಇಲ್ಲ ಸರ್, ನಮ್ಮ ಭಾಗಕ್ಕೆ ಸೋರ್ಸ್ ಏನಿಲ್ಲ.
ಇಲ್ಲಲ್ಲ, ನಿಮ್ಮ ಭಾಗಕ್ಕೆ ಏನಿಲ್ಲ. ಹ್ಞೂ
ಆ ಭಾಗ ಅಂಥದ್ದೇನು ವಾಟರ್ ಸೋರ್ಸ್ ಇಂಪ್ರೂವ್ಮೆಂಟ್ ಏನಾಗಿಲ್ಲ.
ಹ್ಞೂ ಓಕೆ. ಹಾಂ, ಓಕೆ ಅಣ್ಣವ್ರೆ, ನಿಮ್ಮ ಭಾಗದಲ್ಲಿ ಈ ವದ್ದಿಕೆರೆ ಐಮಂಗಳ ಸರೌಂಡಿಂಗ್ ನಿಮಗೆ ತುಂಬ ಮಳೆ ಕಮ್ಮಿ. ಇಲ್ಲಿ ಇರೋ ಅಂತರ್ಜಲದಲ್ಲೇ ನಿಮ್ದೊಂದು ಕೃಷಿ ಜೀವನ ನಡೆಸ್ಕೊಂಡ್ ಬರ್ತಾ ಇದ್ದೀರಾ. ಈರುಳ್ಳಿ ಸ್ವಲ್ಪ ಅಡಿಕೆ ಹಾಕಿದೀವಿ ಅಂತ ಹೇಳಿದ್ರ, ತರಕಾರಿನೂ ಬೆಳಿತೀವಿ ಕೆಲವೊಂದು ಅಂತ ಹೇಳಿದ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ. ನಿಮ್ಮ ಕೃಷಿ ಜೀವನದಲ್ಲಿ ಮುಂದೆ ಮಳೆನೂ ಚೆನ್ನಾಗಿ ಬರಲಿ, ನಿಮಗೆ ಬೆಳೆನೂ ಚೆನ್ನಾಗಿ ಬರಲಿ, ಈರುಳ್ಳಿ ಒಳ್ಳೆನೂ ರೇಟ್ ಸಿಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣಾರೇ.
Thank you sir.